ನಮಸ್ಕಾರ, ನಾನು omprakash naik, Masth Newsಗೆ ನಿಮಗೆಲ್ಲ ಸ್ವಾಗತ. ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧದ ಒಂದು ಮುಂದುವರೆದ ಭಾಗವಾಗಿ ನಾನಿವತ್ತು ನಿಮ್ಮ ಜೊತೆ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹಂಚ್ಕೊಳ್ಳೋನಿದ್ದೀನಿ. ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳನ್ನ ಮತ್ತು ಏನು ನಡೀತಾ ಇದೆ, ಯುದ್ಧದ ಹಿಂದೆ ಏನಿದೆ, ಯುದ್ಧದಲ್ಲಿ ಯಾರ್ಯಾರು ಭಾಗಿಯಾಗ್ತಿದ್ದಾರೆ, ಯುದ್ಧ ಎಲ್ಲಿವರೆಗೆ ಬಂತು, ಇರಾನ್ ಮೇಲುಗೈ ಆಗ್ತಿದೆಯಾ ಅಥವಾ ಇಸ್ರೇಲ್ ಮೇಲುಗೈ ಆಗ್ತಿದೆಯಾ, ಈ ಬೆಂಜಮಿನ್ netanyahu ಇಸ್ರೇಲ್ನಲ್ಲಿ ಇದಾನ ಅಥವಾ ಇಲ್ವಾ, ಅವನು ಯುದ್ಧ ನಿಲ್ಸೋಕ್ಕೆ ಟ್ರೈ ಮಾಡ್ತಿದ್ದಾನ, ಇಸ್ರೇಲ್ ಆಗಲೇ ಇರಾನ್ನ ಎರಡೇ ದಿನದ ದಾಳಿಗೆ ಸೋಲೊಪ್ಕೊಂಡ್ಬಿಡ್ತಾ, ಈ ಎಲ್ಲ ವಿಷಯಗಳು ಕೆಲವೊಂದು ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಉತ್ಪ್ರೇಕ್ಷೆ ಮಾಡಿ ಎಕ್ಸಾಕ್ಟ್ ಮಾಡಿ ತೋರಿಸ್ತಾ ಇದ್ದಾರೆ. ಅಂದರೆ ಇರಾನ್ ಗೆದ್ದೇ ಬಿಡ್ತು, ಇಸ್ರೇಲು ಟೆಲ್ ಅವೀವ್ ನಾಶ ಆಗ್ಬಿಡ್ತು, ಈ ಥರ ಎಲ್ಲ. ಆದರೆ ನಿಜವಾಗ್ಲೂ ನಡೀತಾ ಇರೋದೇನು? ಇಲ್ಲಿ ಇರಾನ್ ಮೇಲ್ಗೈ ಇದೆಯಾ ಅಥವಾ ಇಸ್ರೇಲ್ ಮೇಲುಗೈ ಇದೆಯಾ, ಏನು ನಡೀತಾ ಇದೆ? ಬನ್ನಿ ನೋಡೋಣ. ಇದು masth news, ನೋಡ್ತಾ ಇರಿ ಮಸ್ತ್ ನ್ಯೂಸ್ನ. ಇಲ್ಲಿ ಒಂದು ವಿಷಯ ಹೇಳ್ತೀನಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಈಗ ಎರಡನೇ ರಾತ್ರಿ ಅಂದರೆ ನಿನ್ನೆ ಶನಿವಾರ ರಾತ್ರಿ ಸಹ ಇರಾನ್ ಇಸ್ರೇಲ್ ಮೇಲೆ ಭಯಂಕರವಾದ ದಾಳಿನ ಮಾಡಿದೆ. ಈ ಬಾರಿ ಅದು ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನ ಬಿಟ್ಟಿದೆ. ಅದು ಈ ಬಾರಿ ಬರೀ ಟೆಲ್ ಅವೀವ್ ಮಾತ್ರ ಅಲ್ಲ, hifa ಅನ್ನೋ ಅತ್ಯಂತ ಪ್ರಮುಖ ನಗರದ ಮೇಲೆ ಇರಾನ್ ದಾಳಿ ಮಾಡಿದೆ. ಈ hifa ನಗರದ ಬಂದರು ಏನಿದೆ, ಆ ಬಂದರುಕಟ್ಟೆ ಮೇಲೆ ಮಾಡಿದ ದಾಳಿ ಎಷ್ಟು ಭಯಾನಕವಾಯಿತು ಅಂದರೆ ಅದು ಬಹುಶಃ ಮುಕ್ಕಾಲು ಭಾಗ ನಾಶ ಆಗ್ಬಿಡುತ್ತೆ. ಇಲ್ಲಿ ಇನ್ನೊಂದು ವಿಷಯ ನಿಮ್ಗೆ ಗೊತ್ತಿರಲೇಬೇಕು, ಏನು ಅಂತಂದ್ರೆ ಆ ಬಂದರುಕಟ್ಟೆಯನ್ನ ಅವು ಏನು ಅದರಲ್ಲಿ ಅದನ್ನ ನಡೆಸ್ತಾರೆ, ಏನದ್ರ ಮೇಲೆ ಒಂದು ಮಾಲೀಕತ್ವ ಇದೆ, ಅದ್ರ 70% ಏನು ಅದ್ರ ಶೇರ್ ಭಾಗ ನಮ್ಮ ಭಾರತದ ಏನು ಮಿಲಿಯನೇರ್ ಇದ್ದಾರೆ ಗೌತಮ್ ಅದಾನಿ ಅವ್ರ ಹತ್ರ ಇದೆ. ಅಂದರೆ ಈಗ ಅಲ್ಲಿ hifa ನಗರದ ಬಂದರುಕಟ್ಟೆ ಮೇಲೆ ಮಾಡಿದ ದಾಳಿಯಿಂದ ನಮ್ಮ ಭಾರತದ ಮೇಲೂ ನಮ್ಮ ಭಾರತದ ಅಗರ್ಭ ಶ್ರೀಮಂತನ ಮೇಲೂ ಒಂದು ದೊಡ್ಡ ಇಂಪ್ಯಾಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಇರಾನ್ ನಾವು ದಾಳಿ ಮಾಡ್ತಾ ಇದ್ದೀವಿ, ನಾವು ಏನು ಇವ್ರ ಅಂದರೆ ಈ ಮಿಲಿಟ್ರಿ ಬೇಸ್ ಮೇಲೆ ಮಾತ್ರ ಮಾಡ್ತಾ ಇಲ್ಲ, ನಾವು ದಾಳಿ ಇದೇ ರೀತಿ ಮಾಡೋದಂತಲೇ ಮಾಡ್ತಾ ಇದ್ದೀವಿ. ಅವರು ಇಲ್ಲಿ ಕ್ಯಾಸುಲಿಟಿ ಆಗ್ತದೆ ಅಂದರೆ ಸಿವಿಲಿಯನ್ಸ್ ಸಾಯ್ತಾರೆ ಅಂತೆಲ್ಲ ನೋಡ್ತಾ ಇಲ್ಲ. ಯಾಕಂದರೆ ನಮ್ಮ ಮೇಲೆ ದಾಳಿ ಮಾಡಿದ್ದು ಇಸ್ರೇಲ್ ಫಸ್ಟು. ಅವ್ರ ದಾಳಿಯಿಂದ ನಮ್ಮ 9 ಜನ ವಿಜ್ಞಾನಿಗಳು ಸತ್ತೋಗಿದ್ದಾರೆ, ಅದೇನು ಅಟಾಮಿಕ್ ವಿಜ್ಞಾನಿಗಳು ಮತ್ತು ಎಷ್ಟೋ ಜನ ಸೈನ್ಯದ ಪ್ರಮುಖರು ಸತ್ತೋಗಿದ್ದಾರೆ. ಅದಕ್ಕೆ ನಾವು ಇದನ್ನು ಸೇಡ್ ತೀರಿಸ್ಕೊಳ್ತಾ ಇದ್ದೀವಿ, ನಾವು ಇದಕ್ಕೆ ಉತ್ತರ ಕೊಡ್ತಾ ಇದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದು ಅವ್ರು ಹೇಳ್ತಾ ಇರೋದ್ರಲ್ಲಿ ಅಂಥ ಏನು ಇದಿಲ್ಲ. ಅಂದರೆ ಇಲ್ಲಿ ನೋಡೋದಾದರೆ ಯಾರು ತಪ್ಪು ಯಾರು ಸರಿ ಅಂತ ಇಲ್ಲಿ ಹೇಳೋಕೆ ಆಗಲ್ಲ. ಯಾಕೆ ಅಂದರೆ ಏನು ಅಕ್ಟೋಬರ್ 7ನೇ ತಾರೀಕು, 2-3 ವರ್ಷದಿಂದ ಅಕ್ಟೋಬರ್ 7ನೇ ತಾರೀಕು ಏನು ಹಮಾಸ್ ಉಗ್ರರು, ಹಮಾಸ್ ಸಂಘಟನೆ, ಉಗ್ರರೊಂದಿಗೆ ಸಂಘಟನೆ ಅಂತ ಹೇಳೋಣ, ಅಥವಾ ಉಗ್ರ ಅಂತ ಹೇಳಿದ್ರೆ ತಪ್ಪಿಲ್ಲ, ಅಮೆರಿಕದವರು ಅವ್ರನ್ನ ಉಗ್ರ ಅಂತ ಕರೀತಾರೆ, ಆದರೆ ಅದೊಂದು ಸಂಘಟನೆ, ಅಲ್ಲಿನ ಒಂದು ಸಂಘಟನೆ. ಅದು ಪ್ಯಾಲೆಸ್ಟೈನರ್ನ ನಾನು ಸೇವ್ ಮಾಡ್ತೀನಿ, ಅಲ್ಲಿನ ಇವ್ರ ಮೇಲೆ ನಾವು ಅಧಿಕಾರ ನಡೆಸ್ತೀವಿ ಅಂತ ಒಂದು ಹಮಾಸ್ ಸಂಘಟನೆ ಹುಟ್ಕೊಂಡಿರೋದು. ಇದು ಪ್ಯಾಲೆಸ್ಟೈನರ ಮೇಲೆ ಇಸ್ರೇಲ್ ಮಾಡ್ತಿರತಕ್ಕಂಥ, ಅಂದರೆ ದಶಕಗಳಿಂದ ಇಸ್ರೇಲ್ ಪ್ಯಾಲೆಸ್ಟೈನ್ ಮೇಲೆ ಮಾಡ್ತಿರೋ ಶೋಷಣೆಯನ್ನ ನಾವು ತಡಿತೀವಿ ಅಂತ ಹೇಳ್ಬಿಟ್ಟು ಪ್ಯಾಲೆಸ್ಟೈನಲ್ಲಿರೋ ಹಮಾಸ್ ಸಂಘಟನೆ ಅವರು ಯಾರು ಇಸ್ರೇಲ್ ಮೇಲೆ ದಾಳಿ ಮಾಡ್ತಾನೆ ಇತ್ತು. ಆದರೆ ಪೂರ್ಣ ಪ್ರಮಾಣ ದಾಳಿ ಮಾಡಿರಲಿಲ್ಲ. ಆದರೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ 7ರಂದು, ಏನು 3 ವರ್ಷದಿಂದ ಅಕ್ಟೋಬರ್ 7ರಂದು ಅದೇನು ಇಸ್ರೇಲ್ ಗಡಿಯನ್ನು ದಾಟಿ ಒಳಗಡೆ ಹೋಗಿ ಸಾವಿರಾರು ಜನರನ್ನ ಕೊಂದಾಕ್ತು. ಆಗ ಈ ಯುದ್ಧ ಶುರುವಾಯಿತು. ಇರಾನ್ ಮತ್ತು ಇಸ್ರೇಲ್ ಯುದ್ಧಕ್ಕೂ ಅದಕ್ಕೂ ಏನು ಸಂಬಂಧ ಅಂತ ಕೇಳೋದಾದ್ರೆ, ಇಲ್ಲಿ ಹಮಾಸ್ ಮತ್ತು ಹಿಜ್ಬುಲ್ಲಾ ಈ ಸಂಘಟನೆಗಳೆಲ್ಲ ಇರಾನ್ನ ಪ್ರಾಕ್ಸಿ ಸಂಘಟನೆಗಳು. ಅಂದರೆ ಇರಾನ್ನ ಒಂದು ನೆರಳಿನಂತಹ ಸಂಘಟನೆಗಳಿವು. ಇವು ನಡೀತಾ ಇರೋದು ಇರಾನ್ನ ಒಂದು ಬೆಂಬಲದ ಮೂಲಕ ಅಂತ ಹೇಳ್ಬೋದು. ಹಾಗಾಗಿ ಏನು ಇಸ್ರೇಲ್ ಇಷ್ಟು ದಿವಸ ಇದನ್ನ ಏನು ಪ್ಯಾಲೆಸ್ಟೈನ್ ಮೇಲೆ ದಾಳಿ ಮಾಡಿ ಅಲ್ಲಿನ 60-70 ಸಾವಿರದಷ್ಟು ನಾಗರಿಕರನ್ನ ಕೊಂದಾಕ್ತು. ಇದ್ರ ಹಿಂದೆ ನಾವು ಅವರು ಹಮಾಸ್ ಉಗ್ರನ್ನ ನಾವು ಸಾಯಿಸ್ತೀವಿ ಸಾಯಿಸ್ತೀವಿ, ಅವ್ರನ್ನ ಸದೆ ಬಡಿತೀವಿ ಅಂತ ಹೇಳ್ತಾ ಇದ್ರು. ಆದರೆ ಇವತ್ತಿನವರೆಗೂ ಅದು ಆಗಲಿಲ್ಲ, 2-3 ವರ್ಷ ಆದ್ರು. ಯಾಕೆ ಅಂದರೆ ಅವ್ರ ಹಿಂದೆ ಇರಾನ್ ಇತ್ತು. ಇಲ್ಲಿ ಇರಾನ್ ಒಂದು ಅಣ್ವಸ್ತ್ರ ಹೊಂದುತ್ತೆ, ಅದು ಹೊಂದಬಾರ್ದು ಅನ್ನೋ ಕಾರಣಕ್ಕೆ ನಾವು ದಾಳಿ ಮಾಡ್ತಿದ್ದೀವಿ ಅಂತ ಇನ್ನು 3 ದಿವಸ ಹಿಂದೆ ಇಸ್ರೇಲ್ ದಾಳಿ ಮಾಡ್ತಲ್ಲ, ಈ ದಾಳಿಯ ಹಿಂದೆ netanyahu ಒಬ್ಬರೇ ಅಲ್ಲ, ಇದರಿಂದ trump ಕೂಡ ಇದ್ರು. ಅಂದರೆ ಅಮೆರಿಕ ಪ್ರೆಸಿಡೆಂಟ್ trump ಈ ದಾಳಿ ನಮ್ಗೆ ಮುಂಚೆನೆ ಗೊತ್ತಿತ್ತು ಅಂತ ಹೇಳ್ಬಿಟ್ರು. ಅದಕ್ಕೆ ಮುಂಚೆ ಏನು ಹೇಳಿದ್ರು, ನಮಗೂ ಈ ಯುದ್ಧಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರು trump. ಈ ದಾಳಿ ನಮಗೆ ಗೊತ್ತಿತ್ತು ಅಂತ ಹೇಳಿದ್ರೆ, ಅಂದರೆ ಆ ದಾಳಿ ಗೊತ್ತಿದ್ದ ಮೇಲೆ ಅವರು ಅದನ್ನ ಇರಾನ್ಗೆ ಎಚ್ಚರಿಕೆ ಕೊಡಲಿಲ್ಲ, ಅಥವಾ ಅದು ಯಾಕಂದ್ರೆ ಭಾನುವಾರ ಅಂದರೆ ಇವತ್ತಿನ ದಿನ ಅವರು ಈ ಒಂದು 8ನೇ ಬಾರಿ ಮಾತುಕತೆ ಆಡಬೇಕಾಯಿತು. ಏನು ಇರಾನ್ ಜೊತೆ ಅಮೆರಿಕ ಆ ಪರಮಾಣು ಒಂದು ಇದ್ರ ಬಗ್ಗೆ ಒಪ್ಪಂದದ ಬಗ್ಗೆ ಮಾತುಕತೆ ಆಡಬೇಕಾಯಿತು. ಆದರೆ ಅದ್ರ ಹಿಂದಿನ ದಿನನೇ, ಅಂದರೆ ಅದ್ರ 2-3 ದಿವಸ ಹಿಂದಿನ ದಿನನೇ ಅದು ಇಸ್ರೇಲ್ ದಾಳಿ ಮಾಡ್ತು ಅಂತಂದ್ರೆ, ಅದು ಆ ದಾಳಿ ಅಮೆರಿಕ ಗೊತ್ತಿತ್ತು ಅಂದರೆ ಇದರ ಅರ್ಥ ಏನು? ಇದರ ಅರ್ಥ ನಾನು ಹೇಳ್ದ ಹಾಗೆ ಇರಾನ್ ಕೇಳಬೇಕು, ಆ ಕೇಳೋ ಥರ ಮಾಡ್ತೀವಿ ಅನ್ನೋ ಒಂದು ಹುಂಬ ಧೈರ್ಯ, ಹುಂಬ ಹಠ ಟ್ರಂಪ್ಗಿತ್ತು. ಹಾಗಾಗಿನೇ ಇವರೇನು ದಾಳಿ ಮಾಡಿ, ಅಚಾನಕ್ಕಾಗಿ ದಾಳಿ ಮಾಡಿ, ಅಂದರೆ ಮುಂಚೆನೇ ಒಂದು ತಿಂಗಳಗಟ್ಟಲೆ ಮುಂಚೆನೇ ಇಸ್ರೇಲ್ ಒಂದು ಯೋಜನೆಯನ್ನು ರೂಪಿಸ್ಕೊಂಡಿತ್ತು. ಯಾರ ಮೇಲೆ? ಇರಾನ್ ಮೇಲೆ ಯಾವ ಥರ ದಾಳಿ ಮಾಡಬೇಕು, ಯಾವ ಥರ ಅವರು ಅಣು ವಿಜ್ಞಾನಿಗಳನ್ನ ಕೊಲ್ಲಬೇಕು, ಯಾವ ಥರ ಅವರ ಬೇಸ್ನ ನಾಶ ಮಾಡಬೇಕು ಅಂತ ತಿಂಗಳಗಟ್ಟಲೆ ಮುಂಚೆನೇ ಅದು ಒಂದು ಯೋಜನೆ ರೂಪಿಸ್ಕೊಂಡಿತ್ತು. ಥೇಟ್ ನಿಮಗೆ ನೆನಪಿರಬಹುದು, ಈಗ ಕೆಲವೇ ತಿಂಗಳುಗಳ ಹಿಂದೆ ಇದು ಏನು ಉಕ್ರೇನ್ ಮತ್ತು ರಷ್ಯಾ ಯುದ್ಧದಲ್ಲಿ ಉಕ್ರೇನ್ ರಷ್ಯಾದೊಳಗಡೆನೇ ಅಲ್ಲಿದ್ಕೊಂಡೇ 1000 ಮೈಲು ಒಳಗಡೆ ಮುಂಚೆನೆ, ಅಂದರೆ ವರ್ಷದಿಂದ ಹಿಂದೆನೇ ಅಲ್ಲಿ ದೊಡ್ಡ ದೊಡ್ಡ ಟ್ರಕ್ ಮೂಲಕ ಇದು ಏನು ಡ್ರೋನ್ಗಳನ್ನು ಸಾಗಿಸಿ, ಆ ಡ್ರೋನ್ ಮೂಲಕ ಸಡನ್ನಾಗಿ ನೂರಾರು ಡ್ರೋನ್ಗಳಿಂದ ರಷ್ಯಾದ ಹಲವು ಮಿಲಿಟರಿ ಬೇಸ್ಗಳನ್ನ ಪುಡಿ ಪುಡಿ ಮಾಡಿತ್ತು. ಇದು ಆಗಿದ್ದು ಒಂದು ಎರಡು ದಿವಸದ್ದಲ್ಲ, ಅಂದರೆ ತಿಂಗಳಗಟ್ಟಲೆ ಮುಂಚೆನೇ ಈ ಒಂದು ಯೋಜನೆಯನ್ನು ರೂಪಿಸಿತ್ತು. ಅದೇ ರೀತಿ ಇಲ್ಲಿ ಇಸ್ರೇಲ್ ಕೂಡ, ಇಸ್ರೇಲ್ನ ಗೂಢಚಾರಿ ಸಂಸ್ಥೆ ಏನು ಮೊಸಾದ್ ಇದೆ, ಅದು ಈ ಒಂದು ಯೋಜನೆ ರೂಪಿಸಿತ್ತು. ಅದು ಕರೆಕ್ಟಾಗಿ ಈ ಸಮಯದಲ್ಲಿ ಅದನ್ನು ಕಾರ್ಯರೂಪಕ್ಕೆ ತಂದಿತ್ತು. ಇಲ್ಲಿ ಅದು ಯಶಸ್ವಿನೂ ಆಯಿತು. ಆದರೆ ಇರಾನ್ ಇಷ್ಟರ ಮಟ್ಟಿಗೆ ಆ ತಿರುಗಿ ಏಟು ಕೊಡುತ್ತೆ ಅಂತ ಇಸ್ರೇಲ್ ಖಂಡಿತ ಅನ್ಕೊಂಡಿರಲಿಲ್ಲ. ಯಾಕೆಂದರೆ ಇಸ್ರೇಲ್ ಏನೋ ಒಂದು ಸ್ವಲ್ಪ ಕ್ಷಿಪಣಿ ಉಡಾಯಿಸ್ಬೋದು, ಬಿಟ್ಬಿಡ್ಬೋದು ಆಮೇಲೆ ಅಂತ ಅನ್ಕೊಂಡಿದ್ರು. ಆದರೆ ಹೋದ ಸಲ ಏನು ಈಗ ಕೆಲವು ತಿಂಗಳುಗಳ ಹಿಂದೆ ಇದೇ ಇಸ್ರೇಲ್ ಮೇಲೆ Iran true promise 1 and 2 ಅಂತ ಹೇಳ್ಬಿಟ್ಟು ಮಿಸೈಲ್ಗಳನ್ನ ದಾಳಿ ಮಾಡಿತ್ತು. ಒಂದ್ಸಲ ಒಂದು ದಿವಸ ದಾಳಿ ಮಾಡಿ ಬಿಟ್ಬಿಟ್ಟಿತ್ತು. ಆದರೆ ಈ ಬಾರಿ ಇರಾನ್ ಇಷ್ಟು ಭಯಾನಕವಾದ ಅಂದರೆ ಮಿಸೈಲ್ಗಳನ್ನ ಬಳಸ್ತಾ ಇದೆ ಅಂದರೆ ಹೈಪರ್ಸಾನಿಕ್ ಮಿಸೈಲ್ಗಳು ಥೇಟ್ ಏನು ಇಸ್ರೇಲ್ ಪ್ಯಾಲೆಸ್ಟೈನ್ ಮೇಲೇನು ಬಾಂಬಿಂಗ್ ಹಾಕಿ ಆ ಇಡೀ ಗಾಜಾ ಪಟ್ಟಿ ನಗರವನ್ನೇ ಸ್ಮಶಾನ ಮಾಡ್ತಲ್ಲ, ಅಂದರೆ ಅಲ್ಲಿ ಒಂದು ಫುಲ್ಲು ನಾಮಾವಶೇಷ ಮಾಡ್ತಲ್ಲ, ಅದೇ ರೀತಿಯಾಗಿ ಈಗ ಟೆಲ್ ಅವೀವ್ ಕಾಣ್ತಾ ಇದೆ. ಟೆಲ್ ಅವೀವ್, hifa ಸೇರಿದಂತೆ ಇಸ್ರೇಲ್ನ ಹಲವು ಪ್ರಮುಖ ನಗರಗಳು ಈಗ ಇರಾನ್ನ ಭಯಂಕರ ಮಿಸೈಲ್ಗೆ ಬಲಿಯಾಗ್ಬಿಟ್ಟಿದ್ದಾವೆ. ಎಲ್ಲಿ ನೋಡಿದ್ರು ಇದು ನಿಜವಾಗ್ಲೂ ಇಸ್ರೇಲ ಅಥವಾ ಗಾಜಾ ಪಟ್ಟಿ ಮೇಲೆ ಮಾಡಿದ ಮುಂಚೆ ಆ ಒಂದು ನಗರಗಳ ಒಂದು ಫುಟೇಜ ಅಂತ ನಮಗೆ ಕನ್ಫ್ಯೂಸ್ ಆಗುತ್ತೆ. ಆ ಥರ ಅಷ್ಟು ಭಯಾನಕವಾದ ದಾಳಿಯನ್ನು ಇರಾನ್ ಮಾಡಿದೆ. ಹಾಗಂತೇಳಿ ಇಸ್ರೇಲು ಏನು ಸುಮ್ಮನೆ ಇಲ್ಲ. ಇಸ್ರೇಲು ಅದ್ರ ಮೇಲೆ ಮತ್ತೆ ಅದು ನೆಕ್ಸ್ಟ್ 2-3 ದಿವಸದಿಂದ ದಾಳಿ ಮಾಡ್ತಾನೆ ಇದೆ. ಅದು ಸಹ ಏನು ಇರಾನಿನ ಒಂದು ತೈಲಾಗಾರದ ಮೇಲೆ ದಾಳಿ ಮಾಡಿದೆ, ಅದು ಹೊತ್ಕೊಂಡು ಉರಿತಾ ಇದೆ. ಎರಡೂ ಕಡೆನೂ ದಾಳಿ ನಡೀತಾ ಇದ್ದಾವೆ. ಆದರೆ ಇಲ್ಲಿ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನ, ಅಂದರೆ ದಾಳಿಯ ಒಂದು ಭೀಕರತೆ ಇರಾನ್ದಿದೆ ಅಂತ ಹೇಳ್ಬಿಟ್ಟು ಹಲವು ಸೋಷಿಯಲ್ ಮೀಡಿಯಾಗಳು ತೋರಿಸ್ತಾ ಇದ್ದಾವೆ. ಯಾಕೆ ಅಂದರೆ ಇಲ್ಲಿ ಇರಾನ್ಗೆ ಒಂದು ರೀತಿಯ ಒಳಗಡೆಯ ಅನುಕಂಪ ಎಲ್ಲರಿಗೂ ಇದೆ, ಜಗತ್ತಿನ ಹಲವು ದೇಶಗಳಿಗೆ, ಹಲವು ಆಕ್ಟಿವಿಸ್ಟ್ಗಳಿಗೆ, ಹಲವು ಸಂಘಟನೆಗಳಿಗೆ. ಯಾಕೆ ಅಂದರೆ ಇಸ್ರೇಲ್ ಈ 2 ವರ್ಷಗಳಿಂದ ಗಾಜಾ ಪಟ್ಟಿಯ ಏನು ಪ್ಯಾಲೆಸ್ಟೈನ್ ಇದ್ದಾರೆ, 23 ಲಕ್ಷ ಜನರಿಗೆ ನರಕವನ್ನೇ ತೋರಿಸ್ತಾ ಇದೆ. ಅವರಿಗೆ ಊಟ ಇಲ್ಲ, ನೀರಿಲ್ಲ, ಅವರಿಗೆ ಬೇರೆ ದೇಶದಿಂದ ಅಂದರೆ ಈಗ ವಿಶ್ವಸಂಸ್ಥೆಯಿಂದ ಬರೋ ಆಹಾರ, ನೀರು ಪ್ರತಿಯೊಂದನ್ನು ಪ್ರತಿಬಂಧಿಸಿಬಿಟ್ಟು ಅವರಿಗೆ ಅಕ್ಷರಶಃ ಏನು ಇಲ್ಲದೆ, ಅಂದರೆ ಊಟ ಇಲ್ಲದೆ ನೀರಿಲ್ಲದೆ ಸತ್ತೋಗಿ ಅನ್ನೋ ಒಂದು ರೀತಿಯಲ್ಲಿ ಅವರಿಗೆ ಆ ಒಂದು ಕ್ರೂರತವನ್ನು ತೋರಿಸ್ತಾ ಇದೆ.
I am Aya. I am from Gaza. Help me, please. No food, no water, no home. It's prayer, please.
ಇದನ್ನ ಎಷ್ಟು ಹೇಳಿ ಅಂದರೆ ಯಾವ ವಿಶ್ವಸಂಸ್ಥೆ ಅಧಿಕಾರಿ ಯಾವ ದೇಶ ಏನು ಹೇಳಿದ್ರು ಜಪ್ಪಯ್ಯ ಅಂತನೂ ಇದು ಕೇಳ್ತಾ ಇಲ್ಲ. ಯಾರು? ಇಸ್ರೇಲ್ ಕೇಳ್ತಾ ಇಲ್ಲ. ಅದು ಹೇಳ್ತಾ ಇರೋದು ಒಂದೇ, ಇಲ್ಲಿ ನಾವು ಯಾವುದೇ ನೆರವನ್ನು ನೀವು ಕೊಟ್ಟರು ನಾವು ಅದು ಹಮಾಸಿಗೆ ತಲುಪುತ್ತೆ, ಅದಕ್ಕೆ ನಾವು ಕೊಡಲ್ಲ. ಅಂದರೆ 23 ಲಕ್ಷ ಜನರನ್ನು ಒಂದು ತಣ್ಣನೆಯ ಕ್ರೌರದಿಂದ ಕೊಲ್ಲೋ ಒಂದು ಸಂಚನ್ನು ಇಸ್ರೇಲ್ ರೂಪಿಸಿತ್ತು. ಮೊನ್ನೆ ಇದನ್ನು ಖಂಡಿಸಿ ಸ್ವಿಟ್ಜರ್ಲೆಂಡಿನ ಗ್ರೇಟಾ ಥನ್ಬರ್ಗ್ ಕೆಲವು ಆಕ್ಟಿವಿಸ್ಟ್ನೊಂದಿಗೆ ಒಂದು ಇದರಲ್ಲಿ ಬಂದಿದ್ದರು. ಯಾವುದರಲ್ಲಿ? ಒಂದು ತಮ್ಮದೇ ಬೋಟಲ್ಲಿ ಕೆಲವು ಅಲ್ಲಿ ಸಾಮಾನು ಸರಂಜಾಮು ತೊಗೊಂಡು ಅವರಿಗೆ ಹೆಲ್ಪ್ ಮಾಡೋಕೆ ಬಂದಿದ್ದರು. ಅವ್ರನ್ನ ಮುಂಚೆನೇ ಇಸ್ರೇಲ್ ಎಚ್ಚರಿಸ್ಬಿಟ್ರು, ನಾವು ಬಿಡ್ಬಿಡಲ್ಲ ನಿಮಗೆ, ಇಲ್ಲಿ ಬಿಡಲ್ಲ ಬರೋಕ್ಕೆ. ಹಾಗೆ ಮಾಡಿದರು. ಅವ್ರನ್ನ ಅಲ್ಲೇ ಅರೆಸ್ಟ್ ಮಾಡಿ ಅವ್ರನ್ನ ಅವ್ರ ದೇಶಕ್ಕೆ ವಾಪಸ್ ಕಳಿಸಿದ್ರು.
Voor deze bus komt naar achter. Voordat jullie allemaal doorrennen. De bus naar achter. Komt de bus achter aan. Ik mag best een foto maken, maar pas op, anders ben je glad. Ja, super. Ga niet door. Dankjewel. Veel succes.
ಆದರೆ ಅವಳದು ಗ್ರೇಟಾ ಥನ್ಬರ್ಗ್ ಇದ್ಲು ಆಕ್ಟಿವಿಸ್ಟ್, ನಿಮ್ಗೆ ಗೊತ್ತಿರ್ಬೋದು. ಈ ಗ್ರೇಟಾ ಥನ್ಬರ್ಗು ಸುಮಾರು ಒಂದು ತನ್ನ ಅತಿ ಚಿಕ್ಕ ವಯಸ್ಸಿನಲ್ಲೇ, ಅಂದರೆ ಒಂದು 10-12 ವಯಸ್ಸಿನಲ್ಲೇ ಅವಳು ಇಡೀ ಜಗತ್ತಿನಲ್ಲೇ ಫೇಮಸ್ ಆಗ್ಬಿಟ್ಟಿದ್ಲು. ಯಾಕಂದರೆ ಆವಾಗ ಅವಳು ಜಗತ್ತಿನ ದೊಡ್ಡ ದೊಡ್ಡ ದೇಶಗಳು ಯಾವ ಥರ ಈ ಪ್ರಕೃತಿಯ ಮೇಲೆ, ಎನ್ವೈರನ್ಮೆಂಟ್ ಮೇಲೆ ಯಾವ ಥರ ಒಂದು ಅತ್ಯಾಚಾರ ಮಾಡ್ತಿದೆ, ಯಾವ ಥರ ಜಗತ್ತಿನ ತಾಪಮಾನ ಏರಿಕೆಗೆ ಈ ದೇಶಗಳು ಕಾರಣವಾಗ್ತಿದ್ದಾವೆ ಅನ್ನೋದನ್ನು ತನ್ನ ಅತಿ ಚಿಕ್ಕ ವಯಸ್ಸಿನಲ್ಲೇ ಅವಳು ಒಬ್ಬಳೇ ಪ್ರೊಟೆಸ್ಟ್ ಮಾಡೋದು ಮೂಲಕ ತೋರಿಸ್ಕೊಟ್ಟಿದ್ಲು. ಅದು ಏನಕ್ಕೆ ಅವಳು ಅಷ್ಟೊಂದು ಫೇಮಸ್ ಆದ್ಲು ಅಂದರೆ, ಅವಳು ಅವರಪ್ಪ ದೊಡ್ಡ ರಿಚೆಸ್ಟ್ ವ್ಯಕ್ತಿ, ಅವಳು ಅದನ್ನು ಆದರೆ ಅವಳು ಒಳ್ಳೇದಕ್ಕೆ ಯೂಸ್ ಮಾಡಿಕೊಂಡು ಈ ಥರ ಒಂದು ಪ್ರೊಟೆಸ್ಟ್ಗಳನ್ನ ಮಾಡ್ತಾಯಿದ್ಲು. ಮೊನ್ನೆ ಈ ಥರ ಅವಳು ಬಂದು ಅವಳು ಅರೆಸ್ಟ್ ಆಗಿ ವಾಪಸ್ ಮತ್ತೆ ಅವಳ ದೇಶಕ್ಕೆ ಹೋದರೂ ಸಹ ಅವಳು ಒಂದು ಎತ್ತಿದ ಧ್ವನಿ ಇಡೀ ಜಗತ್ತಿಗೆ ಅದು ಗೊತ್ತಾಯಿತು. ಅಂದರೆ ಮುಂಚೆ ಗೊತ್ತಿರಲಿಲ್ವಾ ಅಂತಲ್ಲ, ಮುಂಚೆನೂ ಗೊತ್ತಿತ್ತು. ನೋಡಿ ಹೇಗಿದೆ ಅಂದರೆ ಇಲ್ಲಿ ರಾಜಕಾರಣ, ಜಗತ್ತಿನ ರಾಜಕಾರಣ ಅನ್ನೋದು ಎಲ್ಲ ತಮ್ಮ ತಮ್ಮ ಸ್ವಾರ್ಥಕ್ಕೆ ನೋಡ್ತಾರೆ. ಇಲ್ಲಿ ಇಂಗ್ಲೆಂಡ್ ಏನು britan ಇದೆ, ಬ್ರಿಟನ್ನ ಪ್ರಧಾನಿ ಮೊನ್ನೆ ಅಂದರೆ ಈವರೆಗೂ ಏನು ಇಸ್ರೇಲ್ ಮಾಡ್ತಾ ಇದೆ, ಇಸ್ರೇಲ್ ಮಾಡ್ತಾ ಇರೋದು ಸರಿ ಇಲ್ಲ, ಅದು ಅಲ್ಲಿನ ಜನರ ಮೇಲೆ ಕ್ರೌರ್ಯ ಮಾಡ್ತಾ ಇದೆ, ಯುದ್ಧಾಪರಾಧ ಮಾಡಿದೆ, ಸಾವಿರಾರು ಲಕ್ಷಾಂತರ ಜನರ ಪ್ಯಾಲೆಸ್ಟೈನ್ಗಳನ್ನು ಕೊಲ್ತಾ ಇದೆ, ಅವರು ಜನಾಂಗೀಯ ನಿಂದನೆ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿನ ಇಬ್ಬರು ಅಂದರೆ ಬೇರೆ ಏನು ಮಾಡಲಿಲ್ಲ, ಅಲ್ಲಿನ ಇಬ್ಬರು ಸಂಸದರು ಕೊಟ್ಟ ಹೇಳಿಕೆ ವಿರುದ್ಧ ಅವ್ರ ವಿರುದ್ಧ ಒಂದು ಕ್ರಮ ಥರ ಕೈಗೊಂಡು ಅವ್ರನ್ನ ನಿರ್ಬಂಧ ಮಾಡ್ತಾರೆ, ದೇಶಕ್ಕೆ ಬರೋದು ನಿರ್ಬಂಧ ಮಾಡ್ತಾ ಅವರು ತಮ್ಮ ದೇಶದಲ್ಲಿ ಅವರ ಆಸ್ತಿ ಇದ್ದನ್ನ ಆ ಇಬ್ಬರು ಎಂಪಿಗಳ ಆಸ್ತಿಗಳನ್ನ ಮುಟ್ಟುಗೋಲು ಹಾಕೊಳ್ತಾರೆ. ಅಷ್ಟೇ ಅದು ಮಾಡಿದ್ದು, ಇನ್ನೇನು ಮಾಡಲಿಲ್ಲ. ಆದರೆ ಅಷ್ಟಾದರೂ ಅದು ಧ್ವನಿ ಎತ್ತಿತ್ತು, ಅಂದರೆ ಇದು ನಾವು ಪ್ಯಾಲೆಸ್ಟೈನ್ ಪರ ಇದ್ದೀವಿ, ಸ್ವತಂತ್ರ ಪ್ಯಾಲೆಸ್ಟೈನ್ ದೇಶ ಬರಲಿ ಅಂತ ಅದು ಹೇಳಿತ್ತು. ಆದರೆ ಈಗಾಗಲೇ ಇರಾನ್ ಇಸ್ರೇಲ್ ಅಂದರೆ isrel iran ಮೇಲೆ ದಾಳಿ ಮಾಡಿ ಅದನ್ನು ಕೆಣಕೊಂಡು ಅವ್ರ ವಿಜ್ಞಾನಿಗಳನ್ನು ಸಾಯಿಸಿ ಅವ್ರ ಇದನ್ನು ಸಾಯಿಸಿದ ಮೇಲೆ ಇರಾನ್ ಮತ್ತೆ ಅವ್ರ ಮೇಲೆ ಅದು ಉತ್ತರವಾಗಿ ದಾಳಿ ಮಾಡಿದಾಗ britan ಏನು ಹೇಳ್ತಾ ಇದೆ, ನಾವು ಇಸ್ರೇಲ್ ಪರ ಇದ್ದೀವಿ ಅಂತ ಹೇಳ್ತಾ ಇದೆ. ಈ ಒಂದು ಏನು ದ್ವಂದ್ವ ನೀತಿ ಇದೆಯಲ್ಲ, ಇದು ಅರ್ಥನೇ ಆಗದಿರುವಂಥದ್ದು. ಇಲ್ಲಿ ಅಮೆರಿಕ ಇವನು ಯಾರು ಅಧ್ಯಕ್ಷ trump ಸಹ ಅದೇ. trump ಒಂದ್ಸಲ ಏನು ಹೇಳ್ತಾನೆ, ಇಸ್ರೇಲ್ ದಾಳಿ ಮಾಡಿ ಅವ್ರದ್ದು ನಾವು ಫುಲ್ ಹಾಳು ಮಾಡಿಬಿಟ್ವಿ ಅಂತ ಹೇಳಿದ ತಕ್ಷಣ, ಏಯ್ ನೋಡಿ ಇಸ್ರೇಲ್ ಇದು ಮಾಡಿ ಸರಿ, ನಾವು ನಿಮ್ಮನ್ನು ಬಿಡಲ್ಲ, ನೀವು ಬೇಗ ನಾವು ಹೇಳಿದ್ ಒಪ್ಕೋಬೇಕು ಅಂತ ಹೇಳ್ತಾನೆ. ನೆಕ್ಸ್ಟ್ ಡೇ ಇರಾನ್ ಫುಲ್ ಉಡೀಸ್ ಮಾಡಿ ದಾಳಿ ಮಾಡಿದಾಗ ಟೆಲಿವಿ ಮೇಲೆ, ಅಯ್ಯೋ ನಾವು ಇದಕ್ಕೆ ಸಂಬಂಧನೇ ಇಲ್ಲ, ನೀವು ಅದು ಅವ್ರದ್ದು ಇದು, ನೀವು ಯುದ್ಧ ನೀವು ನಿಲ್ಲಿಸಿ ಅಷ್ಟೇ ಅಂತ ಹೇಳ್ಬಿಟ್ಟು ಸೌದಿ ಅರೇಬಿಯಾ ಪ್ರಿನ್ಸ್ ಕ್ರೌನ್ ಪ್ರಿನ್ಸ್ಗೆ ಅವನಿಗೆ ಫೋನ್ ಮಾಡಿ ಹೇಳ್ತಾನೆ, ಏನು ಯುದ್ಧ ನಿಲ್ಸೋಕ್ಕೆ. ಇಲ್ಲಿ ಏನು ನಾವು ನೇರವಾಗಿ ಯುದ್ಧದಲ್ಲಿ ಪಾಲ್ಗೊಳ್ಳಲ್ಲ. ಇಲ್ಲಿ netanyahuಗೆ ಈ ಥರ ಇಷ್ಟೊಂದು ಭಯಂಕರ ರೀತಿಯಲ್ಲಿ ಇರಾನ್ ಉತ್ತರ ಕೊಡುತ್ತೆ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಅವನು ಇರಾನ್ ಆ ಥರ ದೊಡ್ಡ ದೊಡ್ಡ ಮಿಸೈಲ್ಗಳು ಬಿಟ್ಕೊಳ್ಳಿ ಅವನು ಹೆದರ್ಕೊಂಡು ಅಂಡರ್ಗ್ರೌಂಡ್ ಆಗ್ಬಿಟ್ಟಿದ್ದಾನೆ. ಆದರೆ ಅಮೆರಿಕ ಪ್ರೆಸಿಡೆಂಟ್ಗೆ ದಯವಿಟ್ಟು ನೀವು ನಮಗೆ ಜೊತೆ ಕೊಡಿ, ಯುದ್ಧಕ್ಕೆ ನೀವು ಬನ್ನಿ, ನೇರವಾಗಿ ನಮ್ಮ ಜೊತೆ ಯುದ್ಧದಲ್ಲಿ ಕೈಗೂಡಿಸಿ ಅಂತ ಹೇಳಿದಾಗ trump ಇಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟಿದ್ದಾನೆ. ಹಾಗೆಯೇ ಅಲ್ಲಿ ವೈಸ್ ಪ್ರೆಸಿಡೆಂಟ್ ಕೂಡ ನೇರವಾಗಿಯೇ ಹೇಳ್ಬಿಟ್ಟಿದ್ದಾರೆ. ನೋಡಿ ಏನು ಹೇಳಿದ್ರು ಅಂತ.
And so to our soldiers, we're so proud of you, and let me tell you that the way that we honor and respect you is, number one, we never ask you to go to war unless you absolutely have to. And number two, when we do ask you to go to war, we give you the weapons and the support needed to kick the hell out of the enemy and come back home safely.
So ಹೀಗೆ ಅಮೇರಿಕ ನಾವು ನೇರವಾಗಿ ಬರಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಆದರೆ ಇಂಡೈರೆಕ್ಟಾಗಿ ಅವರಿಗೆ ವೆಪನ್ಸ್ಗಳನ್ನ ಸಪ್ಲೈ ಮಾಡ್ತಾ ಇದೆ. ಮೊನ್ನೆ 300 ಕೆಲವು ಮಿಸೈಲ್ಗಳನ್ನ ಅಮೇರಿಕ ಇವರಿಗೆ ಸಪ್ಲೈ ಮಾಡಿದೆ. ಏನು ಹೆಲ್ ಮಿಸೈಲ್ ಅಂತ ಒಂದು 300 ಮಿಸೈಲ್ಗಳನ್ನ ಇಸ್ರೇಲ್ಗೆ ಅಮೇರಿಕ ಸಪ್ಲೈ ಮಾಡಿದೆ. ಸೇಮ್ ಟೈಮಲ್ಲಿ ಚೀನಾ ಕೂಡ ಅತ್ಯಂತ ಹೈ ರೇಟೆಡ್ ಮಿಸೈಲ್ಗಳನ್ನ ಇರಾನ್ಗೆ ಸಪ್ಲೈ ಮಾಡಿದೆ.
نحن قربان لقربان الله.
نحن قربان لقربان الله.
ಈ ಒಂದು ವಿಷಯ ನೋಡಿದರೆ ಇಲ್ಲಿ ಚೀನಾ ಇರಾನ್ಗೆ ಮಿಲಿಟರಿ ಸಾಧನಗಳನ್ನು ಸಪ್ಲೈ ಮಾಡ್ತಾ ಇದೆ, ರಷ್ಯಾ ಅದ್ರ ಪರವಾಗಿ ಹೇಳ್ತೆ ಕೊಡ್ತಾ ಇದೆ, ಈ ಕಡೆ ಅಮೆರಿಕ, britan ಇಸ್ರೇಲ್ ಸಪೋರ್ಟ್ ಮಾಡ್ತಾ ಇದ್ದಾವೆ. ಜಗತ್ತು ಖಂಡಿತವಾಗಿಯೂ ಎರಡು ಪೀಸಾಗಿ ಒಡೆದೋಗ್ತಾ ಇದೆ. ಮೂರನೇ ವಿಶ್ವಯುದ್ಧ ತೀರಾ ದೂರದಲ್ಲಿಲ್ಲ ಅಂತ ಅನಿಸ್ತಾ ಇದೆ. ಇಲ್ಲಿ ಇನ್ನೊಂದೇನು ಇಂಟ್ರೆಸ್ಟಿಂಗ್ ವಿಷಯ ಅಂತಂದರೆ, ಎಷ್ಟೋ ದೇಶಗಳು ಇಸ್ರೇಲ್ನ ಒಂದು ದೇಶ ಅಂತ ಕನ್ಸಿಡರ್ ಮಾಡಿಲ್ಲ. ಅಂದರೆ ದೇಶ ಅಂತ ಮಾನ್ಯತೆ ಕೊಡಬೇಕು ದೇಶಗಳು, ಅಂದರೆ ಯಾವ ದೇಶ ಮಾನ್ಯತೆ ಕೊಡುತ್ತೋ ಆ ದೇಶ ಮಾನ್ಯತೆ ಕೊಟ್ಟಿರುತ್ತೆ, ಕೊಡದೇ ಇರೋ ದೇಶ ಅದನ್ನ ದೇಶ ಅಂತ ಒಪ್ಪಲ್ಲ. ಅಮೇರಿಕದಂಥ ದೇಶನೇ ಇಸ್ರೇಲ್ಗೆ ದೇಶ ಅಂತ ಮಾನ್ಯತೆ ಕೊಟ್ಟಿದೆ. ಆದರೆ ಇಲ್ಲಿ ಮಜಾ ಅಂದರೆ ನಮ್ಮ ನೆರೆ ದೇಶ ಪಾಕಿಸ್ತಾನ ಇಸ್ರೇಲ್ನ ದೇಶ ಅಂತ ಅದಕ್ಕೆ ಒಂದು ಪರಿಗಣನೆ ಕೊಟ್ಟಿಲ್ಲ, ದೇಶ ಅಂತ ಅದು ಒಪ್ಕೊಂಡಿಲ್ಲ. ಹಾಗಾಗಿ ಅದು ಇವತ್ತಿಗೂ ಇರಾನ್ಗೆ ಸಪೋರ್ಟ್ ಕೊಡ್ತಾ ಇದೆ. ಅದು ಹೇಳಿದೆ ಅಲ್ಲಿನ ಸಂಸತ್ತಲ್ಲಿ ಅಲ್ಲಿನ ಮಂತ್ರಿ ಹೇಳ್ತಾರೆ, ನಾವು ನಿಮಗೆ ಇರಾನ್ಗೆ ಏನು ಬೇಕಾದ್ರೂ ನಾವು ನಿಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿದೆ.
उनको इंटेलिजेंस, उनको कवर, हर चीज जो है प्रोवाइड की गई ईरान के साथ। और इस बात और इस वक्त।
ಸೊ ಇಲ್ಲಿ ಅಮೇರಿಕಾ ಪಾಕಿಸ್ತಾನಕ್ಕೆ ಒಂದು ಸಹಾಯ ಮಾಡ್ತಿರ್ಬೋದು, ಆದರೆ ಇಲ್ಲಿ ಪಾಕಿಸ್ತಾನ ತನ್ನದೇ ಆದ ಒಂದು ಸ್ವತಂತ್ರ ನಿರ್ಣಯ ತಗೋತದೆ. ಟರ್ಕಿ ಇಷ್ಟು ದಿವಸ ಅದು ಅಮೆರಿಕ ಕಡೆ ಇತ್ತು, ಆದರೆ ಈಗ ಟರ್ಕಿ ಬಂದ್ಬಿಟ್ಟು ಇರಾನ್ಗೆ ಸಪೋರ್ಟಿವ್ ಆಗೋ ರೀತಿಯಲ್ಲಿ ಮಾತಾಡ್ತಾ ಇದೆ. ಅಂದರೆ ತನ್ನ ಇದ್ರ ಮೇಲಿಂದ, ತನ್ನ ನೆಲದ ಮೇಲಿಂದ isrel iran ಮೇಲೆ ದಾಳಿ ಮಾಡೋದಕ್ಕೆ ನಾನು ಅನುಮತಿ ಕೊಡಲ್ಲ ಅಂತ ಹೇಳ್ಬಿಟ್ಟಿದೆ. ಟರ್ಕಿ ಒಂದೇ ಅಲ್ಲ, ಸುತ್ತಮುತ್ತಲ ಇನ್ನೂ ಹಲವು 2-3 ದೇಶಗಳು ಸಹ ಆ ಥರ ಹೇಳಿದಾವೆ. ಸೊ ಇಲ್ಲಿ ಈ ಥರ ಬೆಳವಣಿಗೆ ಆಗ್ತಿರ್ಬೇಕಾದ್ರೆ netanyahu ಮಾತ್ರ ಯಾರ ಮುಂದೆನೂ ಕಾಣಿಸ್ಕೊಳ್ತಾ ಇಲ್ಲ. ಅಲ್ಲಿನ ಪ್ರಜೆಗಳನ್ನ ಸಾಯೋದಕ್ಕೆ ಬಿಟ್ಬಿಟ್ಟು ಆರಾಮಾಗಿ ಬಂಕರಲ್ಲಿ ಬಚ್ಚಿಟ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲಿ ಇರಾನ್ನ ಜನ ಏನು ಬ್ಯಾಲಿಸ್ಟಿಕ್ ಮಿಸೈಲ್ ಬರ್ತಾ ಇದೆ, ತಮ್ಮ ದೇಶದಿಂದ ಬಿಡ್ತಾ ಇದ್ದಾರೆ, ಅದನ್ನು ನೋಡಿ ಸಂಭ್ರಮಿಸ್ತಾ ಇದ್ರೆ ಇಸ್ರೇಲ್ನಲ್ಲಿ ಜನ ಭಯಗೊಂಡು ಅಂಡರ್ಗ್ರೌಂಡ್ ಆಗ್ತಾ ಇದ್ದಾರೆ. ಇಸ್ರೇಲ್ನ ಜನ ಈ ದಾಳಿಗಳಿಗೆ ಹೆದರ್ತಾ ಇದ್ರೆ ಇರಾನ್ ಜನ ಮಾತ್ರ ಯಾವುದೇ ಹೆದರಿಕೆ ಇಲ್ಲದೆ ತಮ್ಮ ಒಂದು ಸೈನ್ಯದ ವಿಜಯವನ್ನು ಸಂಭ್ರಮಿಸ್ತಾ ಇದ್ದಾರೆ. ಇಲ್ಲಿ ಇಸ್ರೇಲ್ ಇನ್ನೊಂದೇನು ಮಾಡ್ತಾ ಇದೆ ಅಂದರೆ, ಇರಾನ್ನ ಏನು khaminiy ಇದ್ದಾನೆ, ಆ ಖೊಮೆನಿಯ ಒಬ್ಬ ಒಂದು ಸರ್ವಾಧಿಕಾರ ತಂದು ನಿಮ್ಮನ್ನು ಬಿಡಿಸ್ತೀವಿ, ನೀವು ನಿಮ್ಮ ಹೊರಗಡೆ ಬನ್ನಿ, ಆ ಆಡಳಿತ ವಿರುದ್ಧ ಹೋರಾಡಿ ಅಂತ ಒಂದು ನಾಟಕ ಆಡ್ತಾ ಇದೆ. ಇಲ್ಲಿ khaminiy ಸರ್ವಾಧಿಕಾರಿ ಅಂದರೆ ಒಬ್ಬ ಅನಭಿಷಿಕ್ತ ಸರ್ವಾಧಿಕಾರಿ ಆಗಿದ್ರು ಕೂಡ ಅದನ್ನ ಹೇಳೋಕೆ ನೈತಿಕವಾಗಿ ಇಸ್ರೇಲ್ ಅವ್ರಿಗೆ ಒಂದು ಇದೇ ಇಲ್ಲ. ಯಾಕೆ ಅಂದರೆ ಇಸ್ರೇಲ್ನಲ್ಲಿ ಈಗ 15-20 ವರ್ಷದಿಂದ netanyahu ಏನಿದ್ದಾನೆ, ಬೆಂಜಮಿನ್ netanyahu, ಅವನೂ ಸಹ ಯಾವುದೇ ಸರ್ವಾಧಿಕಾರಿಗೆ ಕಡಿಮೆ ಇಲ್ದಂಗೆ ಅಲ್ಲಿ ದಮನ ಮಾಡಿ ಆಳ್ವಿಕೆ ಮಾಡ್ತಾ ಇರೋದು. ಯಾಕಂದರೆ ಅಲ್ಲಿ ಬಲಪಂಥೀಯ ಒಂದು ಇದನ್ನ ಹಿಡಿತ ಎಷ್ಟಿದೆ ಅಂದರೆ ಯಾರು ಅವನ ವಿರುದ್ಧ ಇವತ್ತಿನವರೆಗೂ ಮಾತಾಡೋಕ್ಕಾಗ್ತಾ ಇಲ್ಲ, ಅವ್ನು ತಗೊಳ್ಕೊಂಡು ನಿರ್ಣಯನ ಯಾರು ಕ್ವಶನ್ ಮಾಡೋಕ್ಕಾಗ್ತಾ ಇಲ್ಲ. ಮಿಲಿಟ್ರಿಯ ಒಬ್ಬ ಹೈ ರ್ಯಾಂಕಿಂಗ್ ಜನರಲ್ನೇ ಅವನು ಯಾವುದೇ ಮುಲಾಜಿಲ್ಲದೆ ತೆಗೆದಾಕ್ಬಿಟ್ಟ. ಯಾರು? netanyahu. ಅವನ ವಿರುದ್ಧ ಎಷ್ಟೊಂದು ಆರೋಪ ಇದೆ netanyahu, ಆದರೆ ಯಾವುದು ಕೋರ್ಟ್ನಲ್ಲಿ ಸ್ಟ್ಯಾಂಡ್ ಆಗ್ತಾ ಇಲ್ಲ. ಯಾಕೆ ಅಂದರೆ ಅಲ್ಲಿ ಅವನು ಸಂಪೂರ್ಣ ಹಿಡಿತಾ ಇದೆ. ಇಲ್ಲಿ ರಷ್ಯಾ, ಇಲ್ಲಿ ಜಗತ್ತು ವಿಚಿತ್ರವಾದ ಸ್ಥಿತಿಯಲ್ಲಿದೆ. ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಆದ್ರೂ ಗೊತ್ತಿತ್ತು, ಜರ್ಮನಿಯ ಒಬ್ಬ ಹಿಟ್ಲರ್ ಒಬ್ಬ ಅಂದರೆ ಅವ್ನು ಕೆಟ್ಟವನು, ಅವನ ಕಡೆ ಅವನೇನು ಅವನ ಜೊತೆಗಿದ್ದಾರೆ, ಜರ್ಮನಿ ಜೊತೆ ಇದೆ, ಆ ದೇಶಗಳೆಲ್ಲ ಶತ್ರು ದೇಶಗಳು ಮತ್ತು ಅಮೆರಿಕಾ, ಇಂಗ್ಲೆಂಡ್, ರಷ್ಯಾ ಇವೆಲ್ಲ ಮಿತ್ರ ದೇಶಗಳು ಅಂತ ಒಂದು ಇದಿತ್ತು ಅವಾಗ. ಅಂದರೆ ಒಳ್ಳೆ ಒಳ್ಳೆ ದೇಶಗಳು, ಈಗ ಹೀರೋ ವಿಲನ್ ಇರ್ತಾರಲ್ಲ ಆ ಥರ. ಆದರೆ ಈಗ ಜಗತ್ತು ವಿಚಿತ್ರವಾದ ಸ್ಥಿತಿಯಲ್ಲಿದೆ. ಯಾವ ಹೀರೋ, ಯಾವ ದೇಶ ವಿಲನ್ನು ಒಂದು ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಇಲ್ಲಿ ಹಮಾಸ್ ಮೇಲೆ ನಾವು ದಾಳಿ ಮಾಡ್ತಿದ್ವಿ ಅಂತ ಹೇಳ್ಬಿಟ್ಟು ಪ್ಯಾಲೆಸ್ಟೈನ್ನ ಲಕ್ಷಾಂತರ ಜನರನ್ನ ಇವರು ಇಸ್ರೇಲ್ ಸಾಯಿಸ್ತಾ ಇದ್ರೆ, ಇಸ್ರೇಲ್ನ ಬೆಂಜಮಿನ್ netanyahu ಹಿಟ್ಲರ್ ಜಾಗದಲ್ಲಿ ನಿಂತಿದ್ರೆ ಜಗತ್ತು ಅವನು ಬೆಂಬಲಿಸ್ತಾ ಇದೆ, ಅಮೆರಿಕ ಅವನು ಬೆಂಬಲಿಸ್ತಾ ಇದೆ. trump ವಿಚಿತ್ರ ಹುಚ್ಚುಚ್ಚು ಹೇಳಿಕೆ ಕೊಟ್ಬಿಟ್ಟು ಏನು ಎಲ್ಲರನ್ನೂ ಇದು ಏನು ಪ್ಯಾಲೆಸ್ಟೈನ್ ಎಲ್ಲ ಜನಗಳನ್ನು ಹೊರಗಡೆ ಕಳಿಸ್ಬಿಟ್ಟು ನಾನು ನನ್ನ ಕಂಟ್ರೋಲ್ ತೊಗೊಳ್ತೀನಿ ಅಂತ ಹೇಳಿದ್ರೆ ಜಗತ್ತು ಅದ್ರ ವಿರುದ್ಧ ಮಾತೇ ಆಡ್ತಾ ಇಲ್ಲ. ಆಮೇಲೆ trump ಎಷ್ಟು ವಿಚಿತ್ರ ಅಸಂಬದ್ಧವಾಗಿ ಮಾತಾಡ್ತಿದ್ದಾರೆ ಅಂದರೆ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಏನು ಸೆಕೆಂಡ್ ವರ್ಲ್ಡ್ ವಾರಲ್ಲಿ ರಷ್ಯಾ ಜೊತೆ ನಾವು ತುಂಬ ಹೋರಾಡಿದ್ವಿ ಅಂತ ಹೇಳಿದಾನೆ. ಆ್ಯಕ್ಚುಲಿ ಸೆಕೆಂಡ್ ವರ್ಲ್ಡ್ ವಾರಲ್ಲಿ ರಷ್ಯಾ ಮತ್ತು ಅಮೆರಿಕ ಎರಡು ಒಟ್ಟಾಗಿ ಜರ್ಮನಿ ವಿರುದ್ಧ ಹೋರಾಡಿದ್ವು ಅಂತ ಒಂದು ಬೇಸಿಕ್ ಒಂದು ವಿಷಯ trump ಗೊತ್ತಿಲ್ಲ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಕಾಶ್ಮೀರ ಇಶ್ಯೂ 1000 ವರ್ಷದಿಂದ ಇದೆ ಅಂತ ಹೇಳ್ತಾನೆ. ಇಂಥ ಮೂರ್ಖತನದ ಹೇಳಿಕೆ ನೀವೆಲ್ಲರೂ ಕೇಳಿದ್ರೆ. ಯಾಕಂದರೆ 1947ರಲ್ಲಿ ಭಾರತಕ್ಕೆ ಸ್ವತಂತ್ರ ಬಂದ ಮೇಲೆ ಈ ಎರಡು ದೇಶಗಳಾದ್ಮೇಲೆ ತಾನೇ ಅಲ್ಲಿ ಆ ಒಂದು ಕಾಶ್ಮೀರ ಒಂದು ಇಶ್ಯೂ ಹುಟ್ಕೊಂಡಿದ್ದು, ಅದು ಕಾನ್ಫ್ಲಿಕ್ಟ್ ಅಂದರೆ ಒಂದು ಬಿಕ್ಕಟ್ಟು ಶುರುವಾಗಿತ್ತು. ಅದಕ್ಕೆ ಮುಂಚೆ ಅದು ಆಗಿದೆ ಎಷ್ಟು ಈಗ ನಮ್ಮಮ್ಮ ಅಂದರೆ ಒಂದು 70-75 ವರ್ಷದಿಂದ. ಅದು 1000 ವರ್ಷ ಇತಿಹಾಸ ಅಂತ ಹೇಳ್ತಾನಲ್ಲ trump ಗೆ, ಏನು ಬುದ್ಧಿ ಇದೆಯಾ? ಏನು ಅರ್ಥ ಆಗ್ತಾ ಇಲ್ಲ. ಇಂಥ trump ಇಡೀ ಜಗತ್ತಿಗೆ ದೊಡ್ಡಣ್ಣ. ಇಂಥ trump ತೆಗೆದುಕೊಳ್ಳುವ ಒಂದು ನಿರ್ಣಯ ಇವತ್ತು ಈ ಒಂದು ಸ್ಥಿತಿಯನ್ನು, ಈ ಯುದ್ಧದ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಂದು ಕಡೆ ಮಾತಾಡ್ತೀನಿ ಅಂತ ಹೇಳೋದು, ಇನ್ನೊಂದು ಕಡೆ ಯುದ್ಧ ಶುರು ಮಾಡಿಸೋದು, ಇದು trump ನ ನೀತಿ. ಇಲ್ಲಿ ಜಗತ್ತಿನ ಹಲವು ದೇಶಗಳು ಈಗ ಅದಕ್ಕೆ trump ನ ವಿರೋಧ ನೀತಿಯನ್ನು ವಿರೋಧ ಮಾಡ್ತಾನೆ ಒಳಗಿಂದ ಒಳಗಡೆನೆ ಇರಾನ್ಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ರಷ್ಯಾ, ಚೀನಾ, ಉತ್ತರ ಕೊರಿಯಾ ಈ ಥರ ದೇಶಗಳು ಆ್ಯಕ್ಚುಲಿ ಹಂಗೆ ನೋಡಿದ್ರೆ ಇವ್ರನ್ನ ವಿಲನ್ ದೇಶಗಳು ಅಂತ ಹೇಳ್ಬೇಕು ನಾವು. ಯಾರು? ಪುಟಿನು ಕಾಲು ಕೆರ್ಕೊಂಡು ಉಕ್ರೇನ್ನ ನಾಶ ಮಾಡ್ತಾ ಇದ್ದಾನೆ. ಉತ್ತರ ಕೊರಿಯಾ ಅಂತ ಅವ್ನು ಹುಚ್ಚಿದ್ದಾರೆ ಗೊತ್ತಲ್ಲ, ಫುಲ್ ಅವನು ಆ ಸರ್ವಾಧಿಕಾರಿ ಇಡೀ ಜಗತ್ತಿನಲ್ಲಿ ಅಂತ ಕೆಟ್ಟ ಸರ್ವಾಧಿಕಾರಿ ಇಲ್ಲ ಅಂತ ಸರ್ವಾಧಿಕಾರಿ ಅವನು. ಇನ್ನು ಚೀನಾದ ಜಿನ್ಪಿಂಗ್ ಅವನಂತೂ ಬಿಡಿ, ಚೀನಾನ ಹಿಂಗೆ ಕಪಿ ಮುಷ್ಟಿಯಲ್ಲಿ ಹಿಡ್ಕೊಂಡ್ಬಿಟ್ಟಿದ್ದಾನೆ. ಅವನು ಹಿಡಿಯೋದು ಇಲ್ಲ, ಯಾರನ್ನು ಇದು ಮಾಡಲ್ಲ, ಅವನೊಬ್ಬ ದೊಡ್ಡ ಸರ್ವಾಧಿಕಾರಿ. ಇಂಥ ದೇಶಗಳು ಇವತ್ತು ಇರಾನ್ ಪರ ನಿಂತಿದ್ದಾವೆ, ಪ್ಯಾಲೆಸ್ಟೈನ್ನ ನರಮೇಧದ ವಿರುದ್ಧ ದನಿ ಎತ್ತಿದ್ದಾವೆ. ಆದರೆ ಒಳ್ಳೆಯ ದೇಶಗಳು, ಮಾನವೀಯತೆಯನ್ನು ಮಾತಾಡೋ ದೇಶಗಳು, ಅದು britan ಇರ್ಬೋದು, ಅಮೆರಿಕ ಇರ್ಬೋದು, ಅಥವಾ ಫ್ರಾನ್ಸ್ ಇರ್ಬೋದು, ಇವೆಲ್ಲ ಈ ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾ ಇದ್ವಿ. ಇದು ವಿಚಿತ್ರವಾದ ಒಂದು ಗೊಂದಲಕರವಾದ ಒಂದು ಸ್ಥಿತಿ. ಈ ಮಧ್ಯಪ್ರಾಚ್ಯದಲ್ಲಿ ಈ ಮುಸ್ಲಿಂ ದೇಶಗಳು ಇವ್ರನ್ನ ಇರಾನ್ಗೆ ಸಪೋರ್ಟ್ ಮಾಡ್ತಾ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇರಾನ್ ಶಿಯಾ, ಈ ಸೌದಿ ಅರೇಬಿಯಾದಲ್ಲೆಲ್ಲ ಸುನ್ನಿ. ಹಾಗಾಗಿ ಅಲ್ಲೂ ಅವ್ರ ನಡುವೆ ಒಂದು ಹೊಂದಾಣಿಕೆ ಮತ್ತು ಇದು ಇಲ್ಲದೆ ಇರೋದ್ರಿಂದ, ಸೌಹಾರ್ದತೆ ಇಲ್ಲದೆ ಇರೋದ್ರಿಂದ ಇರಾನ್ಗೆ ಸಪೋರ್ಟ್ ಮಾಡೋಕ್ಕೆ ಮುಸ್ಲಿಂ ದೇಶಗಳ ಮುಂದೆ ಬರ್ತಾ ಇಲ್ಲ. ಈ ಥರ ಒಂದು ವಿಚಿತ್ರವಾದ ವಾತಾವರಣ ನಿರ್ಮಾಣ ಆಗಿ ಈಗ ಇರಾನ್ ಇವರು ಡೈರೆಕ್ಟಾಗಿ ಸಪೋರ್ಟ್ ಮಾಡದೇ ಇದ್ರು ಯಾರು ರಷ್ಯಾ ಗಿಷ್ಯಾ, ಇವರು ನಾವು ನೇರವಾಗಿಯೇ ನಾವು ಅಮೆರಿಕ ವಿರುದ್ಧ ಸಹ ನಾವು ಯುದ್ಧ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿನೇ ನಿನ್ನೆ ರಾತ್ರಿ ಭೀಕರವಾದ ಒಂದು ದಾಳಿಯನ್ನು ಮತ್ತೆ ಇರಾನ್ ಸಂಘಟಿಸಿದೆ. 100ಕ್ಕೂ ಹೆಚ್ಚು ದೊಡ್ಡ ದೊಡ್ಡ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನ ಅದು ಟೆಲ್ ಅವೀವ್ ಮತ್ತು hifa ಮೇಲೆ ಬಿಟ್ಟಿದೆ. ಇದು ಆ ಮಿಸೈಲ್ಗಳು ಎಷ್ಟು ಸರ್ವನಾಶ ಮಾಡಿದವು ಅಂತಂದರೆ, ಸೇಮ್ ನಮಗೆ ಗಾಜಾ ಪಟ್ಟಿಯ ನಾಮಾವಶೇಷವಾದ ಇದು ನಗರ ನೆನಪು ಬರುತ್ತೆ. ಅಲ್ಲಿನ ಬಿದ್ದು ಹೋದ ಕೆಟ್ಟ ಸ್ಥಿತಿಯಲ್ಲಿರುವ ಫುಲ್ ಕೊಲಾಪ್ಸ್ ಆದ ಕಟ್ಟಡಗಳು ಈಗ ನಮಗೆ ನೆನಪು ಬರ್ತಾ ಇದ್ದಾವೆ. ಮಾಡಿದ್ದು ನಮ್ಮ ಮಹಾರಾಯ ಅನ್ನೋದು ಅದಕ್ಕೆ ಅನಿಸುತ್ತೆ. ಇಸ್ರೇಲ್ ತಾನೇನು ಮಾಡಿತ್ತೋ ಅದರ ಒಂದು ಫಲವನ್ನು ಈಗ ಅನುಭವಿಸ್ತಾ ಇದೆ. ಈ ಯುದ್ಧ ಇಷ್ಟು ಬೇಗ ನಿಲ್ಲುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಇನ್ನು ಎಷ್ಟು ಎರಡು ಕಡೆ ಖಂಡಿತವಾಗಿ ಸಾವು ನೋವಾಗುತ್ತೆ. ಅದು ಈಗ 499 ಜನ ಇಲ್ಲಿ ಕ್ಯಾಜುಲಿಟಿ ಇದ್ದಾರೆ ಇಲ್ಲಿ ಇಸ್ರೇಲ್ನಲ್ಲಿ. ಇನ್ನು ಇರಾನಲ್ಲಿ ಎಷ್ಟು ಜನ ಸತ್ತಿದ್ದಾರೋ ಗೊತ್ತಿಲ್ಲ. ಇದೇ ಈಗ ಇನ್ನೂ ಯುದ್ಧ ಇದೇ ಥರ ಮುಂದುವರ್ಕೊಂಡು ಹೋದರೆ ಎಷ್ಟು ಇಸ್ರೇಲ್ ಎಷ್ಟು ಜನ ಸಾಯ್ತಾರೋ, ಇರಾನಲ್ಲಿ ಎಷ್ಟು ಜನ ಸಾಯ್ತಾರೋ ಗೊತ್ತಿಲ್ಲ. ಯಾಕಂದರೆ ಯುದ್ಧ ಒಂದು ಸಲ ಶುರು ಆದರೆ ಶುರು ಆಗೋದು ಈಸಿ, ಅದನ್ನ ಆರಿಸೋದು ತುಂಬ ಕಷ್ಟ. ನೀವು ಯಾವುದೇ ಒಂದು ದೊಡ್ಡ ಬೆಂಕಿ ಹತ್ಕೊಳ್ಳೋದು ನೋಡಿ, ಅದು ಕಾಡ್ಗಿಚ್ಚಿರ್ಬೋದು ಅಥವಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಡೆ ಬೆಂಕಿ ಹಚ್ಕೊಂಡಾಗ ಹತ್ಕೊಳ್ಳೋದು ಒಂದು ಚಿಕ್ಕ ಕಿಡಿಯಿಂದ ಹತ್ಕೊಂಡಿರುತ್ತೆ. ಆದರೆ ಆರ್ಸೋಕ್ಕೆ ಹೋದರೆ ಎಷ್ಟು ಕಷ್ಟ ಆಗುತ್ತೆ ಅಂದರೆ ಅದು ಆರೋ ಮಾತೆ ತಗೊಳ್ಳಲ್ಲ. ಯುದ್ಧ ಕೂಡ ಅದೇ ರೀತಿ. ಇಲ್ಲಿ ಆ ಯುದ್ಧ ಯಾವ ಥರ ಮುಗಿಯುತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ ಇದೇ ಇರಾನ್ ಇರಾಕ್ ಜೊತೆ 8 ವರ್ಷಗಳ ಯುದ್ಧ ಮಾಡಿದೆ. 8 ವರ್ಷಗಳ ಯುದ್ಧದ ಅನುಭವ ಇದಕ್ಕಿದೆ. ಇಲ್ಲಿ ಇದು ಯಾವುದು ರಷ್ಯಾ ಮತ್ತು ಉಕ್ರೇನ್ ಈ 3 ವರ್ಷಗಳಿಂದ ಯುದ್ಧ ಮಾಡ್ತಾ ಇದ್ದಾವೆ, ಯುದ್ಧ ನಿಲ್ತಾ ಇಲ್ಲ. ಇಷ್ಟು ದಿವಸ ಇಸ್ರೇಲ್ ಬರೀ ಪಕ್ಕ ದೇಶಗಳು ಹೋಗೋದು, ಬಾಂಬ್ ಹಾಕೋದು, ಅವ್ರನ್ನ ಸರ್ವನಾಶ ಮಾಡಿ ಬಂದ್ಬಿಡೋದು, ಆರಾಮಾಗಿದ್ರು, ಯಾರು ಅವ್ರ ವಿರುದ್ಧ ಪ್ರತಿರೋಧನ ತೋರಿಸ್ತಾ ಇಲ್ಲ. ಹಂಗಾಗಿ ನಾವು ಗೆದ್ವಿ ನಾವು ಗೆದ್ವಿ ಅಂತ ಕುಣಿತಾ ಇದ್ರು. ಆದರೆ ಈಗ ನಿಜವಾದ ಸಂಕಟ ಏನು, ನಮ್ಮ ದೇಶದ ನಾಗರಿಕರ ಮೇಲೆ ಬಿದ್ದು ಅವ್ರು ಸತ್ತರೆ, ನಮ್ಮ ದೇಶದ ಬಿಲ್ಡಿಂಗ್ಗಳು ಕೊಲಾಪ್ಸ್ ಆದರೆ ಏನಿರುತ್ತೆ ಅಂತ ಈಗ ಅವ್ರಿಗೆ ಅರ್ಥ ಆಗ್ತಾ ಇದೆ. ಆದರೆ ಕಾಲ ಮಿಂಚಿದೆ.
ಊರು ಕೊಳ್ಳೆ ಹೋದ್ಮೇಲೆ ಕೋಟೆ ಬಾಗಿಲು ಹಾಕಿ ನನ್ನ ಥರ ಮಾಡಿದ್ದೆಲ್ಲ ಮಾಡ್ಬಿಟ್ಟು ಈಗ ನಂಗೆ ಶಾಂತಿ ಬೇಕು, ಶಾಂತಿ ಬೇಕು, ನಾವು ಶಾಂತಿ ಪರ ಅಂತ ಹೇಳ್ತಾ ಇದ್ದಾನೆ netanyahu. ಯಾರು ನಂಬ್ತಾರೆ? ಈ ಯುದ್ಧ ಅಷ್ಟು ಬೇಗ ಮುಗಿಯಲ್ಲ. ಇದು ಎರಡು ದೇಶದವ್ರನ್ನ ಸರ್ವನಾಶ ಮಾಡ್ಕೊಂಡೇ ಹೋಗುತ್ತೆ. ಎರಡು ದೇಶ ಏನಾದರೂ ಬೇರೆ ಬೇರೆ ದೇಶ ಇನ್ವಾಲ್ವ್ ಆದರೆ ಇಡೀ ಜಗತ್ತನ್ನೇ ಸರ್ವನಾಶ ಮಾಡುತ್ತೆ. ಹಾಗಾಗದಿರಲಿ ಅಂತ ಆಸೆ ಪಡೋಣ. ಆದಷ್ಟು ಬೇಗ ಇಸ್ರೇಲ್ ತನ್ನ ತಪ್ಪನ್ನು ಅರಿತುಕೊಂಡು ಅವ್ರಿಗೆ ಕ್ಷಮೆ ಕೇಳಿ ಅಥವಾ ಏನು ಮಾತುಕತೆ ನಡೆಸಿ ಈ ಒಂದು ಯುದ್ಧದ ಬಿಕ್ಕಟ್ಟನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂತ ಇರೋದೇ ಇದಕ್ಕೊಂದು ಪರಿಹಾರ. ಇದು ನಡೆಯುತ್ತಾ ಅಥವಾ ಈ ರಾತ್ರಿನೂ ಮತ್ತೆ ಯುದ್ಧ ಮುಂದುವರಿಯುತ್ತಾ? ಈ ಅಪ್ಡೇಟ್ಗಳನ್ನ ನಾನು ನಿಮ್ಗೆ ಕೊಡ್ತಾ ಇರ್ತೀನಿ. ನೋಡ್ತಾ ಇರಿ masth news. ನಮಸ್ಕಾರ.